ಎಲ್ಲರಿಗೂ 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 ನಮಸ್ಕಾರ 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 ಭೈರಾದೇವಿ ಈ ಜೆಂಟ್ಸ್ ದೇವ್ರದ್ದು ಪ್ರಪಂಚಕ್ಕೆಲ್ಲ ಸುದ್ದಿ ಮಾಡಿಬಿಡ್ತು ಕೊರಗಜ್ಜಂದು ಇವಾಗ ಲೇಡೀಸ್ ದೇವರು ಬೈರಾದೇವಿದು ತುಂಬ ಒಂದು ಬೇರೆ ಥರದ್ದು ಪ್ರಯತ್ನ ಯಾಕಂದರೆ ಈ ದೇವ್ರಿಗೂ ದೇವಕ್ಕೂ ಯಾವಾಗೂ ವರ್ತಮಾನದಲ್ಲೇ ಇರ್ತೋ ಅಪ್ಡೇಟ್ ಅವು ಓಕೆ ವರ್ಷದ್ದು ಹಿಂದೆ ಮುಂದೆ ಇದು ಭೂತ್ಕಾಲಕ್ಕೂ ಭವಿಷ್ಯ ಕಾಲದಲ್ಲಿ ಇರಲ್ಲ ಅದು ಯಾವಾಗಲೂ ವರ್ತಮಾನದಲ್ಲೇ ಇರ್ತದೆ ಈ ಥರದೊಂದು ಕತೆ ಮಾಡಿದ ಶ್ರೀಜೆ ಅವ್ರು ಹೆಂಗೆ ಮಾಡಿದ್ರು ರಮೇಶ್ ಸರ್ ಈ ಥರದ್ದು ರಮೇಶ್ ಸರ್ ಆ ಕ್ಯಾರೆಕ್ಟ್ರಿಗೆ ಅದು ಏನು ಅಂತ ಹೇಳೋದು ಗೊತ್ತಾಗಲ್ಲ ವಿದ್ಯಾವಂತರು ದಿಕ್ ದೇವ್ರನ್ನೂ ದೇವ್ರನು ದೇವನೂ ಇಬ್ಬರೂ ಯಾರಿಸ್ಬಿಡ್ತಾರೆ ಆ ಥರದೊಂದು ಆ ಅವರು ಆ ಥರದೊಂದು ಶ್ರೀಜೆ ಮಾಡಿದ್ದು ಆಮೇಲಿಂದ ಇನ್ನಂದ್ರೆ ರವಿ ವರ್ಮ ಮಾಡಿಸು ಆಗಿದ್ರೆ ಬಿಡಲ್ಲ ಅವರು ಬೆಟ್ಟ ಗುಡ್ಡ ಜೀಪು ಗೀಪು ಎಲ್ಲ ಹಾಳು ಮಾಡಿಬಿಡ್ತಾರೆ ಇನ್ನೂ ದೇವ್ರ ಕೈಗೆ ಸಿಕ್ಕರೆ ಬಿಡ್ತಾರೆ ಇವರು ಭಾಳ ಜನ ಮಾಡಿಸಿದ್ರ ಮಾಸ್ಟ್ರೆ ನಿಜವಲ್ಲೂ ನನಗೆ ನನ್ನ ಸೀಜನೇ ಕೇಳಬೇಕು ಆ ಪದಗಳು ಇರೋ ಬರೋ ದೇವ್ರು ಎಟ್ಟಿಲಕ್ಕಮ್ಮ ಆ ಲಕ್ಕಮ್ಮ ಏಲಕ್ಕಮ್ಮ ಎಲ್ಲ ಒಂದು ಕರ್ನಾಟಕದಲ್ಲಿ ಮೂರ್ಮೂಲರೋ ದೇವ್ ಒಂದು ದೇವ್ರನ್ನೂ ಬಿಟ್ಟಿಲ್ಲ ದೇವ್ರನ್ನೆಲ್ಲ ಬರೆದು ಬಿಟ್ಟಿದ್ದಾರೆ ನಾನು ಆವಾಗಲೇ ನನ್ ಕೇಳಿಸ್ದಾಗೆ ಅಂದ್ಕೊಂಡ್ವಿ ಇದೆಲ್ಲ ಎಲ್ಲಿ ಹುಡ್ಕೋರಿ ಅಂದ್ಬಿಟ್ಟು ಭಾಳ ಅದಕ್ಕೆ ತುಂಬ ಶ್ರಮ ತಗೊಂಡಿದ್ದಾರೆ ಇನ್ನು ರಾಧಿಕಾ ಅವ್ರದ್ದು ನಾವು ಫಸ್ಟೇ ಸ್ಮಶಾನಕ್ಕೆ ಹೋದಾಗ ಮಾಡಬೇಕು ಅಂತ ರಮೇಶ್ ಸರ್ ನಾನು ಇಬ್ಬರು ಒಂದು ಆರೂವರೆ ಏಳು ಗಂಟೆಗೆ ಓದ್ವಿ ಆ ಪಾಪ ಹೋಗಿ ಆಗಾಯಿತು ಈಗಾಯಿತು ಹಂಗಾಯ್ತು ಹತ್ತು ಹನ್ನೊಂದು ಹನ್ನೆರಡು ಆಯಿತು ನಮಗೆ ಕರಿತಾನೆ ಇಲ್ಲ ನಾನು ಯಾಕೆ ಅಂತ ಸಿಗ ಕೇಳಿದ್ರೆ ರೆಡಿ ಆಗ್ತಿದಾರೆ ಸರ್ ಅಂದರು ಆಮೇಲೆ ಹೌದು ಅಂದ್ಬಿಟ್ಟು ನಾವು ಹೋಗಿ ಹೊರಗೆ ಮಂದಿ ಎದ್ರಕಂಡ್ವಿ ಹೊರಗಡೆ ಹೆಂಗಪ್ಪ ಕೂತ್ಕೊಳ್ಳೋದು ಕಾಕ್ಸ್ಟೌಂಗ್ ಸ್ಮಶಾನ ಬೇರೆ ಏಯ್ ಅಲ್ಲೆಲ್ಲ ಖಾಲಿ ಆಗಿಬಿಟ್ಟಿದ್ರು ಪಾಪ ಆತ್ಮಗಳು ಯಾವೂ ಇರಲಿಲ್ಲ ಇವರು ರೆಡಿಯಾಗಿ ಈಚೆ ಬಂದ ತಕ್ಷಣ ಇವರು ರೆಡಿಯಾಗಿ ಈಚೆ ಬಂದ ತಕ್ಷಣವೇ ಎಲ್ಲ ಅವೆಲ್ಲ ಪ್ರೇಕ್ಷಕರಾಗ್ಬಿಟ್ಟಿದ್ರು ಪಾಪ ಇವ್ರನ್ನ ನೋಡೋಕ್ಕೆ ಎಲ್ಲ ಆತ್ಮಗಳು ಯಾಕಂದ ನಮಗೇನೆ ಭಾಳ ಖುಷಿ ಆಯ್ತು ಅದನ್ನ ನೋಡಿ ಇಷ್ಟು ಅಂದರೆ ಸುಮಾರು ನಾವೆಲ್ಲ ಕೇಳಿದ್ವಿ ಯಾವ್ಯಾವ ಬೇರೆ ಥರದ್ದು ಈ ಮಾಸ್ಕ್ ಮೇಕಪ್ ಅದಕ್ಕೆ ಇದಕ್ಕೆ ಲ್ಯಾಟೆಕ್ಸ್ ಮೇಕಪ್ಗೆಲ್ಲ ಒಂದು ಅಷ್ಟು ಸಿಗುತ್ತೆ ಅಂತ ಇವರು ಪ್ರತ್ಯಕ್ಷವಾಗಿ ಒಂದೊಂದು ದಿವ್ಸ ಒಂದು ಒಂದ್ಸಲ ಶಾರ್ಟೇ ತೆಗ್ದಿಲ್ಲ ಅಲ್ವಾ ಬೆಳಗಿದ್ದಾವ ಮೂರುವರೆಗೆ ನೀವು ಹಂಗೆ ಹೋಗಿದ್ದೀರಾ ಪ್ರಾಬ್ಲಮ್ ಆಗಿದ್ದಲ್ವ ಅವ್ ಬಂದವು ಆತ್ಮಗಳಂಗಾರ ನಿಮ್ಮ ಹತ್ರಕ್ಕೆ ಅಲ್ಲ ನಮಗೆ ಗೊತ್ತಿಲ್ಲ ನಮಗೆ ನಿಜವ್ ಗೊತ್ತಿಲ್ಲ ಹೌದು ಹಂಗೆ ಆವಾಹನೆ ಮಾಡಿಕೊಂಡು ಆ ಥರದ್ದು ನಿಜವಾಗ್ಲೂ ನೆನ್ನೆ ಶೋನ ತು ಸುಮಾರು ಜನ ಅದೇ ನಾವು ಹೇಳ್ದಂಗೆ ಈ ಬೈರಾದೇವಿ ಈ ಸಬ್ಜೆಕ್ಟ್ ಆಗ್ಬೋದು ಈ ಥರದ ಪಾತ್ರ ಆಗ್ಬೋದು ಇದನ್ನು ಸೃಷ್ಟಿ ಮಾಡಿದಂಥ ನಮ್ಮ ಡೈರೆಕ್ಟ್ರಿಗೆ ಆಗ್ಬೋದು ಆಮೇಲೆ ಇದನ್ನು ನಾವು ಕಾ ಇದು ಬರೀ ಇಲ್ಲಿಗಲ್ಲ ಇದು ತುಂಬ ಜರ್ನಿ ಜರ್ನಿ ಮಾಡಿಸುತ್ತೆ ನಮ್ಗೆಲ್ಲರೂ ಎಲ್ಲೆಲ್ಲೂ ಕರ್ಕೊಂಡೋಯ್ತು ಆ ಏನಾಗೋದ್ವಿ ಆ ಯಾನದ ಕೊರಕಲು ಪರಕಲು ಸಂಧಿಗಳು ಆ ಪರವಳಗೆ ಇರ್ವ ಓಡಾಡೋ ಜಾಗದಲ್ಲಿ ನಾವು ಓಡಾಡ್ಕೊಡು ಆಮೇಲೆ ಬಿಡಿ ಕಾಶಿದು ಇನ್ನೊಂದು ಐದಾರು ದಿವಸ ಇದ್ದಿದ್ರೆ ನಾವು ಇನ್ನೊಂದು ಎರಡು ಮೂರು ದಿವಸ ಇದ್ದಿದ್ದರೆ ನಮಗೂ ಒಂಥರ ವೈರಾಗ್ಯ ಶುರುವಾಗೋದು ಹೋಗಿಲ್ಲ ಬಿಡೋಣಪ್ಪ ಅಂತ ಅನ್ನಿಸ್ಬಿಡೋದು ಯಾಕಂದ್ರೆ ಅಷ್ಟು ಅದು ತುಂಬ ಕಾಸ್ಮಿಕ್ ಎನರ್ಜಿ ಇರೋಂಥ ಜಾಗ ಅದಕ್ಕೆ ನಾವು ಸಾಕಷ್ಟು ಹೋಗಿದ್ವಿ ಬಟ್ ಇದು ಇದೇ ಪಾತ್ರಕ್ಕೆ ಹೋದಾಗ ಆ ಕಾಶಿ ಇದಾಗ್ಬೋದು ಮಿಕ್ಕಿದ್ದು ಅದನ್ನೇ ಇಡಿಯಾಗಿ ಪೂರ್ತಿ ಅದರದ್ದು ಆ ಗುಹೆ ಸೆಟ್ನ ಕ ಕಂಠಿರೋದಲ್ಲ ಹಾಕಿದ್ರು ಅವರು ಯಾದ ಜಾಧವ್ ಅವರು ಅಯ್ಯಪ್ಪ ನಮಗೆ ಅಲ್ಲೇ ಇದ್ದಾರೆ ಸರ್ ಇಲ್ಲಿ ಅಲ್ಲೇ ಇದ್ದಾರಲ್ಲ ಆ ತಲೆ ಎಲ್ಲ ಎಲ್ಲಿ ಹುಡ್ಕೊಂಬಂದ್ರೆ ಅಷ್ಟೊಂದು ನಿಜವಾಗ್ಲೂ ಎಂಬ ಒಂದು ಬೇರೆ ಥರದ ಪ್ರಯತ್ನ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಹಾಗಾಗಿ ನೆನ್ನೆ ನೋಡಿದವ್ರಿಗೆಲ್ಲರು ಒಂದು ರೀತಿ ಇಷ್ಟ ಆಗಿದೆ ಅನೋವ್ರಿಗೆ ಕಂಗ್ರಾಜ್ಯುಲೇಷನ್ ಇಪ್ಪತ್ತೈದು ವರ್ಷ ಆಯ್ತಲ್ವಾ ಎಂತೆಂತ ಪಾತ್ರಗಳು ಮಾಡಿದ್ರು ನೋಡಿ ರಮೇಶ್ ಅವ್ರಿಗೂ ವಯಸ್ಸಾಗಿಲ್ಲ ಇವ್ರಿಗೂ ವಯಸ್ಸಾಗಿಲ್ಲ ಎಲ್ಲ ಹೆಂಗು ಹೆಂಗು ಹೆಂಗ್ ಟೀಮ್ ಇದು ರಾಧಿಕಾ ಅವರಿಂದ ಸೇರಿಕೊಂಡು ಎಲ್ಲಾರದು ನಮ್ಮದೇ ಸ್ವಲ್ಪ ಬಹಳ ಭಾಳ ಖುಷಿಯಾಗುತ್ತೆ ಈ ಥರದೊಂದು ಸಿನಿಮಾದೊಳಗೆ ಕೆಲ ಸೇರ್ಕೊಂಡು ಕೆಲಸ ಮಾಡೋದು ಇದು ಭಾಳ ದೊಡ್ಡ ಲಾಂಗ್ ಜರ್ನಿ ಸುಮಾರು ಒಂದು ಐದಾರು ವರ್ಷ ಮಾಡಿದ್ರೇನಪ್ಪಲ್ಲ ಹೌದು ಅದು ಮಾಡ್ತಾನೆ ಇದ್ರು ಅಂದರೆ ಇಲ್ವಾ ಅದು ರಿಸರ್ಚು ನಾನು ರಿಸರ್ಚ ರಿಸರ್ಚು ಶೂಟಿಂಗ್ ಬೇಗ ಮಾಡಿದ್ವಿ ರಿಸರ್ಚು ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಾನ ಸಹಾನುಭೂತಿ ಮತ್ತೆ ಎಲ್ಲ ರೀತಿಯಿಂದ ಯೂಟ್ಯೂಬ್ನವರೇ ಇಕ್ಕಿ ನಮಗೆ ಅಷ್ಟೇ ಎಲ್ಲರಿಗೂ ಎಲ್ಲ ಎಲ್ಲ ಮಿತ್ರರಿಗೂ ಎಲ್ಲರಿಗೂ ನಿಮ್ಮ ಪ್ರೋತ್ಸಾಹ ನಿಮ್ಮ ಸಹಕಾರ ಈ ಥರದೊಂದು ಪ್ರಯತ್ನಕ್ಕೆ ಬಹಳ ದೊಡ್ಡ ಪ್ರಯತ್ನ ತುಂಬ ತುಂಬ ತುಂಬನೇ ನಿರ್ಮಾಪಕರಾಗಿ ರಾಧಿಕಾ ಅವರು ಅದು ಅಲ್ಲಿ ಬೀರಲ್ಲಿ ಎಷ್ಟು ಶ್ರಮ ಹೋಯ್ತು ಅವರು ಫಿಸಿಕಲಿ ಕೂಡ ಅಷ್ಟೇ ಎನರ್ಜಿ ಆಗಿ ಮಾಡಿದ್ದಾರೆ ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಸಿಗಲಿ ಅಂತ ಕೇಳ್ತಾ ಒಳ್ಳೇದಾಗಲಿ ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ನಮಸ್ತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು